ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರಿತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರಿತೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡ ಮಾತಾಡೋದೈತಿ.
ಬಾರಿ ಚಂದ ಐತಿ ಹುಲ್ಯಾಳ ಪೀಸ,
ಆಹಾ.
ಬಣ್ಣ ಹಚ್ಚಾಳ ಮಾರಿಗೆ.
ಬಾ ಬಾ ಬರ, ಟಚ್ ಮಾಡಕ್ ಬರ್ಬೇಡ. ಏ ಬಸ ಬಸ.
ಕೊಡಬ ಒಂದ ಕಿಸ್ಸ, ಮಾಡಬೇಡ ಮಿಸ್ಸ, ನಾವು ಮಾಡೋನು ಜಿಂಗಿ ಚಕ್ಕ ಡ್ಯಾನ್ಸ್.
ಹಾ. ಮಾಡ್ ಮಾಡ್ ಮಾಡ್.
ಬಾರಿ ಚಂದ ಐತಿ ಹುಲ್ಯಾಳ ಪೀಸ, ಬಣ್ಣ ಹಚ್ಚಾಳ ಮಾರಿಗೆ ನೈಸ. ಬಾರಿ ಚಂದ ಐತಿ ಹುಲ್ಯಾಳ ಪೀಸ, ಬಣ್ಣ ಹಚ್ಚಾಳ ಮಾರಿಗೆ ನೈಸ. ಕೊಡಬ ಒಂದ ಕಿಸ್ಸ, ಮಾಡಬೇಡ ಮಿಸ್ಸ. ಕೊಡಬ ಒಂದ ಕಿಸ್ಸ, ಮಾಡಬೇಡ ಮಿಸ್ಸ, ನಾವು ಮಾಡೋನು ಡಿಂಗಿ ಚಕ ಡ್ಯಾನ್ಸ್.
ಹುಲ್ಯಾಳ ನನ್ನೋರ ನಂಬಲಿಲ್ಲ ಹುಡುಗರ, ಹುಲ್ಯಾಳ ನನ್ನೋರ ನಂಬಲಿಲ್ಲ ಹುಡುಗರ. ನಾ ಬಾಳ ಹಚ್ಕೊಂಡವ ಆಗಿಲ್ಲ ಬಲದೂರ, ನಾ ಬಾಳ ಹಚ್ಕೊಂಡವ ಆಗಿಲ್ಲ ಬಲದೂರ. और इस दिल में क्या रखा है, और इस दिल में क्या रखा है, तेरा जिगर इस पार रखा है, तेरा जिगर इस पार रखा है.
ನಮ್ಮೂರ ಜಾತ್ರ್ಯಾಗ ನೀ ಎಡಿ ಹಿಡಿದು ಬರುವಾಗ, ನಮ್ಮೂರ ಜಾತ್ರ್ಯಾಗ ನೀ ಎಡೆ ಹಿಡಿದು ಬರುವಾಗ, ನಟು ಹಾದಿ ನನ್ನ ಕಣ್ಣಾಗ, ನೀ ಹಚ್ಚಿದಿ ಕಾಡಿಗೆ, ನಟವಾದಿ ಕಣ್ಣಾಗ.
ಯಾವಾಗ ಇರ್ಬೋದು ಇರ್ಬೋದು. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂಡ ಹುಡುಗ ನೀ ಹದಗೆಟ್ಟಿ ಪುರ ಬರಗೆಟ್ಟಿ. ದಿನಕ್ಕೊಂದು ಸೋಗ ತಕ್ಕೊಂಡ ಹುಡುಗ ನೀ ಹದಗೆಟ್ಟಿ ಪುರ ಬರಗೆಟ್ಟಿ, ಹದಗೆಟ್ಟಿ ಪುರ ಬರಗೆಟ್ಟಿ.
ನಾಟಕ ಮಾಡುವ ಪೋರಿ ಹುಟ್ಟಾಳ ದೋಸ್ತ ಬಾರಿ.
ಏನಾತ?
ಏನ ಇಲ್ಲ.
ನಾಟಕ ಮಾಡುವ ಪೋರಿ, ಉಟ್ಟಾಳ ದೋಸ್ತ ಬಾರಿ, ಎಬ್ಬಿಸಿ ತೋರಿಸತಾಳ ಗಗ್ಗರಿ, ಹುಡುಗರ ಹೋಗ್ಯಾರ ಅವ್ವಾರಿ.
ಏನ?
ಆಸಂಗಿ ಜಾತ್ರಿ ಮಾಡೋಣ ಕಾತ್ರಿ, ಬರ್ಬೇಕ ನೀ ರಾತ್ರಿ.
ಹೌದಾ?
ಆಸಂಗಿ ಜಾತ್ರಿ ಮಾಡೋಣ ಕಾತ್ರಿ, ಬರ್ಬೇಕ ನೀ ರಾತ್ರಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತಿನ ಕಡಕಾಗಿ ಬಾರೋ ನನ್ನ ಹಿಂದಿಂದ, ಗೆಳೆಯ ನೋಡೋಣ ಮುಂದಿಂದ, ಸಜ್ಜಾಗಿ ನಿಂತೀನಿ ನಾಯಿಂದ, ಏನಕ್ಕೈತಿ ಅಗಲಿ ಗೆಳೆಯ ನಿನ್ನ ಸಂಬಂಧ, ಏನಕ್ಕೈತಿ ಅಗಲಿ ಗೆಳೆಯ ನಿನ್ನ ಸಂಬಂಧ.
ಸಂಜೆಕ ಬರ್ತೇನೆ ತಿಳಿಯ ಹುಡುಗಿ, ಬೇಡತ್ತ ಬಂಗಾರ ಬಳೆಯ, ಹತ್ತೈತೆ ಮಿರಗ ಮಳೆಯ ಹುಡುಗಿ, ಹತ್ತಿದ ಸುಮ್ಮನೆ ಕಳೆಯ, ಬಂಗಾರ ಬೆಳ್ಳಿ ಯಾತಕ ಬೇಕ ಮಳ್ಳಿ, ಸಿಂಗಾರ ಸಾಕ ಕೇಳಲೆ ಹುಚ್ಚ ಹುಲ್ಯಾಳ ಎಣ್ಣ ಆ ಬಾವಳ್ಳಿ.
ಅಡ್ಯೋ
ಸಂಜೆಕ ಬರ್ತೇನೆ ತಿಳಿಯ ಹುಡುಗಿ, ಬೇಡತ್ತ ಬಂಗಾರ ಬಳೆಯ, ಹತ್ತೈತೆ ಮಿರಗ ಮಳೆಯ ಹುಡುಗಿ, ಹತ್ತಿದ ಸುಮ್ಮನೆ ಕಳೆಯ, ಬಂಗಾರ ಬೆಳ್ಳಿ ಯಾತಕ ಬೇಕ ಮಳ್ಳಿ, ಸಿಂಗಾರ ಸಾಕ ಕೇಳಲೆ ಹುಚ್ಚ ಮಳ್ಳಿ ಬಾವಳ್ಳಿ ಆಸಂಗಿಗೆ.
ಬಿಡ್ಬೇಡ. ನೋಡೋಣಂತ ಹಣೆ ಬರ್ದಾಗಿತ್ರ ಮತ್ ಬರೋಣ, ಯಾಕೆ ಚಿಂತೆ ಮಾಡ್ತಿ ಅಂತ. ಕೈಯ ಮಾಡ್ಯಾನ ಕಣ್ಣ ಹೊಡೆದಾನ ನೋಡಿ ನಗತಾನೋ ನಮ್ಮ ಆಸಂಗಿ ಮಾವ, ನಮ್ಮ ಆಸಂಗಿ ಮಾವ.
ಹೌದಾ?
ಕೈಯ ಮಾಡ್ಯಾನ ಕಣ್ಣ ಹೊಡೆದಾನ ನೋಡಿ ನಗತಾನೋ ನಮ್ಮ ಆಸಂಗಿ ಮಾವ, ನಮ್ಮ ಆಸಂಗಿ ಮಾವ.
ಹೌದು, ಬರ್ಲಿ.
ದಾರಿ ಹಿಡಿದ ಹೋಗುವಾಗ ನನಗ, ಹಾದಿ ಹಿಡಿದ ಹೋಗುವಾಗ ನನಗ I love you ಅಂತಾನೋ ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ.
ಹೇಳ ಹುಡುಗಿ, ನಾನು ನಿನ್ನ ನಡು ಏನೂ ನಡೆದಿಲ್ಲ.
ಒಟ್ಟ ಇಲ್ಲ.
ಹತ್ತೂರ ಹನುಮಪ್ಪನ ಅಂಗಾರ ಮುಟ್ತೀನಿ, ನಾನಿನ್ನ ಬಿಡುದಿಲ್ಲ.
ಯಾಕೋ?
ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಆಹಾ,
ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟುತ್ತೀನಿ, ನಾನಿನ್ನ ಬಿಡುದಿಲ್ಲ. ಕಾಲೇಜ ತುಂಬ ಓಡಾಡಿ ಅಳತಿದ್ದಿ ನಾನು ನಿನ್ನ ಗಂಡಂತ.
ಏ ಯಾಕ?
ಮದುವೆಗೆ ಹೊಂಟಿ ಮಂಗಳರ ದಿವಸ ಕರಿಯಲಿ ಏನಂತ. ಹೌದಲ್ಲ ಹುಲ್ಯಾಳ ಹೂವ, ನಿನಗ ಕೊಡ್ತೀನಿ ಮನಗಂಡ ನೋವ.
ಆಹಾ, ನಡಿಲಿಲ್ಲೋ ಗೆಳೆಯ ಬಹಳ ದಿನ ಕುಡಿದ ನಮ್ಮ ಗೆಳೆತನ ನಡಿಲಿಲ್ಲೋ ಗೆಳೆಯ, ಬಹಳ ದಿನ ಕುಡಿದ ನಮ್ಮ ಗೆಳೆತನ. ಉರಿಯುವ ಬೆಂಕಿಯಾಗ ಕಾಸಿದ್ದ ಬಿಸಿ ತುಪ್ಪ ತಂದು ಸುರ್ದಂಗಾತ.
ಬಾರಿ ಪೀಸ ಐತಿ ನೋಡ ಇದು ಹುಲ್ಯಾಳ ಹುಡುಗಿ, ಬಾಳ ಚಂದ ಕಾಣಿಸತೈತಿ ಆಸಂಗಿ ಜಾತ್ರ್ಯಾಗ, ಬಾಳ ಚಂದ ಐತಿ ನೋಡ ಹುಲ್ಯಾಳ ಪೀಸ.
ಹಾ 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 ಹಾ. ಚಾಲ್ ಯಾವ್ದು? ಥೋ, ಇವನು ಏನ ಹದಗೆಟ್ಟವಪ್ಪ ಅವನು ಉಡಾಳ್ ಹುಡುಗರ ಅಂತೀನಿ. ಅಲ್ಲ, ಸೊಂಟದ ಮೇಲೆ ಬುಟ್ಟಿ ಇಟ್ಕೊಂಡ್ ನಾನ್ ಬೀಸಾಕಂತ ಹೋದ್ರ ಯಾವ್ದು ಕಣ್ಣು ಹೊಡಿತೈತೋ, ಯಾವ್ದು ಹಳ್ಳ ಹೊಡಿತೈತೋ. ಬರ್ತೇನ?
ಬರ್ತಲ್ಲ.
ಸೆಡ್ಡಿ.
ಏ ಗಿಡ್ಡಿ.
ಏ ಯಾಕೋ ಮರ, ಇವನು ನಾ ರಗಡ್ ಓದ್ತಿದ್ದೀನಿ, ಬೇಕಾದ್ರ ಮಾಪ್ ಮಾಡಿ ನೋಡುವ.
ಆ.
ಆ? ಅಲ್ಲ, ಹೆಂಗಾರ ಮಾಡಿ ಆ ಹುಡುಗಗ್ ನಾನ ಮಳ್ಳ ಮಾಡಿ ಪ್ರೀತಿ ನಾಟಕ ಮಾಡಿ ಜೋಳ ಬಿಸ್ಕೊಂಡ್ ಬಂದ್ರಾಯ್ತು.
ಚುನುಮರಿ ಅನ್ನು, ಚುನುಮರಿ ಅನ್ನು, ನಿನ್ನ ಸಾಬೂನು ಸ್ಲೋನಾ?
ಹಾ ಬಂಟಿ, ಏ ಏ ಏ ನಾಗ್ನೂರ್ ನಾಯಿ ಅಂತವನ ಗಂಡ್ಗೇನ ಕಾಣಿಸ್ತಾವಿಲ್ಲ? ನೀನ ಕುಣಿಯಾಗಿಟ್ ಕೊಂಡ್ಕೊಂತ ಬರ್ಲಿ, ನೀನ್ ಹಾದಾಗಿಟ್ಟು ಹಾಡ್ಕೊಂತ ಬರ್ಲಿ, ನನ್ನ ಕಮ್ಮಂತ ಬುಟ್ಟಿ ತಳನ ನೆಗಿಸಿದೆಲ್ಲೋ ಜೋಕ್ಮಾರ.
ಚಟಕ್.
ಏ ನೀ ಯಾವ್ದಲೇ ಎಬ್ರೇಸಿ ಆಸಂಗಿ ಹೊಲ್ದಾನ ಎರಿ ಹೊಲ್ದಾನ ನರಿ ಅಂತಾಕಿನ ನಿನ್ನ ಕಣ್ಣು ಗಿಣ್ಣ ಕಾಣಿಸ್ತಾವೇನ?
ಹಾ.
ಕಣ್ಣಾಗ ಬೆನ್ನಿ ಗಿನ್ನಿ ಹಾಕೊಂಡು ಇರ್ಲಿಕ್ಕ
ಚಟಕ್ ಬಾ.
ಸೆಟ್ಟಿಗೆ ಬಾ, ಗೊತ್ತಾಗತ್ತ.
ತು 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 ತುಪ್ಪ ಹಾಕೊಂಡು ನೀ ಡಿಕ್ಕಿ ಹೊಡೆದು ಕಡ್ದಕ್ಕ ನಾನು ಸೊಂಟದಾಗಿಂದ ತಾಟ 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 ಸೋರ್ತತೆ ಆ ಹುಡುಗಿ.
ಏನ? ಹಾ. ಏ ಏ ಏ, ಏನ್ ಹೆಣ ಎತ್ಲಿ, ಏನ ತಟ ತಟ ಸೋರದು?
ಏ ಹುಡುಗಿ, ನನ್ನ ಮೇಯಾಗಿನ ಬೆವರ ನೀ ಅಂದೆ.
ಹಾ. ನಾನೇನ ಕುಣಿಯಾಗಿ ಇಟ್ಕೊಂಡ್ಕೊಂತ ಬರ್ಲಿ. ಅಲ್ಲ, ಸೋರಾಕತ್ತೈತೆ ಅಂದ್ಕೂಡ್ಲೆ ಏನೋ ಬ್ಯಾರೆನ ಸೋರಾಕತ್ತೈತೆ ಅಂತ ತಿಳ್ಕೊಂಡೆ ನಾನು.
ಬ್ಯಾರೆ ಏನು ಸೋರ್ತತೆ ಹುಡುಗಿ?
ಸೋರಂಗೇನ್ ಕಾಣುವಲ್ದು ಬಿಡಿ, ಇದು ಎಲ್ಲಿ ಸೋರ್ಬೇಕು? ಅಲ್ಲ, ಇಲ್ಲಿ ಬಿಡ, ನನ್ನ ಬುಟ್ಟಿಗೆ ಹಾದ್ನಿ ಕೆಡುವುದಿಲ್ಲ.
ಹಾ.
ಅದ್ರಾಗ ಬುಟ್ಟ್ಯಾಗ ಜೋಳ ತುಂಬಿಸಿ ಆ ಜೋಳ ನೀ ಬೀಸ್ಕೊಡ್ಬೇಕೀಗ.
ನಾ ಬೀಸ್ ಕೊಡಕಿಲ್ಲ ಅಂದ್ರೆ ನೀ ಏನು ಮಾಡಂಗಿಲ್ಲ. ಹಾ.
ಒಂದ್ ಕೈ ನೋಡೇ ಬಿಡ್ತೀನಿ ಅಪ್ಪಿ, ಬಿಡು ಮಗಳ. ಅಲ್ಲ,
ಅವಕಾಶ ಹೊಡ್ಕೋ ಬಾಯಿ.
ಎಲ್ಲಿ ಹೊಡ್ಕೊಂಡ್ ನಾವು ಹೊಡ್ಕೊಂಡ್ರೆ ಏನಾಗಂಗಿಲ್ಲ ಅಪ್ಪಿ, ನೀವು ಹೊಡ್ಕೊಂಡ್ರೆ ತಪ್ಪಾಗ್ಬೋದು.
ಜಾಗ ಜಾಗ ತಪ್ಪಿ ಬ್ಯಾರೆ ಜಾಗಕ್ಕೆ ಬಿತ್ತಂದ್ರ ಇವ್ರೇನ್ ಕೂತಾರಲ್ಲ, ಕೂತ್ ಮಂದ್ಯಾಗ ಲಬ ಲಬ ಹೋಗ್ಕೊತ ಹುಲ್ಯಾಳ್ಕೋದಿ.
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಅವ ಲವರ್ ಇಲ್ಲ, ಇವನ ಅದಲ್ಲ. ಇವನ ಈಗ ಬೆಳಗಿನ 6 ಗಂಟೆ ತನ ಲವರ್.
ಚುನುಮರಿ ಅನ್ನು.
ನಿಮ್ಮ ಅವನ್ ಹೆಣ್ಮರ್ರಿ.
ನಿಮ್ಮ ಹೆಣ್ಮರಿ.
ನಾನು ಅಂದೆ ಲೇ, ಅಂದ್ರೆ ನೀ ಈಗ ಬೀಸ್ ಕೊಡಂಗಿಲ್ಲ?
ಬಂಗಾರ ಬೀಸ್ ಕೊಡ್ತೇನೆ ನನ್ನ ಬಂಗಾರ ಬಿಸಿಗಿಟ.
ಹಾ.
ಹ್ಯಾಂಗಾದ್ರು ನಂದು ಸಂತ ಗಿರಣಿ ಐತಿ.
ಒಟ್ ಟಚ್ಚಿದ ಮೇಲೆ 6 ತಿಂಗಳು ತಡ್ಕೋತಿ ಅಂದಂಗ.
ಎಲ್ಲಾರು ಪುಟ್ಟ್ಯಾನು ಒಂದೊಂದು ಬಗಸಿ ಕಾಳ ತೆಗದ ಗರ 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 ಬೀಸ್ ಕೊಡ್ತೇನೆ ಹುಡುಗಿ, ನೀ ಯಾಕೆ ಚಿಂತೆ ಮಾಡ್ತೀಯ?
ತಗದ ಏ ಅವನು ನನ್ನ ರಾಜ್ಕುಮಾರ, ನೀನ್ ಬೀಸ್ಕೊಡ್ತೀನಿ ಅಂದ್ರೆ ನಾನು ಒಲ್ಲೆಂತೀನ? ನೀ ಬೀಸ್ ಕೊಡೋದಟ್ಟ ತಡ ಅಪ್ಪಿ, ನಾ ಬೀಸ್ಕೊಂಡು ಬುಟ್ಟಿ ತುಂಬ್ಕೊಂಡ್ ಹೋಗೋದೇನ?
ಹಾ ಹಾ ಹಾ.
ಹಾ, ಹೋಗೇ ಹೋಗ್ತೀನಂತ. ಹೌದು, ನಿನ್ ಹೆಸರೇನು ಏನಕ್ಕೆ ಕೇಳಿಲ್ಲ?
ನನ್ನ ಹೆಸರ?
ಹಾ.
ನನ್ನ ಹೆಸರು ಬಾರಿ.
ಯಾವ್ದದು ಬಾರಿ?
ನನ್ನ ಹೆಸರು ಸಂಜು ಅಂತ.
ಸಂಜು.
ನಿಮ್ಮಂತ ಹರೇ ದುಡುಗರು ಏ ಮಾವ.
ಏನಂತಾರ? ಏನ ಮನಿ ಅಂತಾರ ಹಿಂಗ್ ಮಾಡಿ?
ಸಂಜು ಮಾವ ಅಂದಂಗ. ನಿನ್ನ ಹೆಸರು ಏನ್ ಹುಡುಗಿ?
ನನ್ನ ಹೆಸರು? ನಂದೇನ್ ಹಂಗೇನ್ ಕರಂಗಿಲ್ಪ. ಮಾಮೂಲಾಗಿ ಸೇವಂತಿ ಅಂತಿತ್ತು. ಅಂದ್ರ ನಿಮ್ಮಂತವ್ರು ಶಾರ್ಟ್ ಕಟ್ನಾಗ ಕಟ್ ಮಾಡಿ ಮಾಡಿ ಸೇವು ಅಂತಾರ.
ಶೇವು.
ಹಾ, ನಮ್ಮಪ್ಪ ಅದಲ್ಲ ತಿರ್ಸೆಟ್ಟಿ ಸೇವಂತಿ ಅಂತಾನ.
ನಿಮ್ಮ ಅಪ್ಪ ಯಾವೂರ್ ಹಂದಿ?
ಏ.
ಅವನ ಹೆಸರು ಹೇಳ್ತೇನೆ ನಾನು ಮುಂದ.
ಲೇ, ನಮ್ಮ ಅಪ್ಪನ ಹೆಸರೈತಿ ಮೊದಲ ಅವನವನ ತಿರ್ಸೆಟ್ಟಿ. ಅವನ ಕೈಯಾಗ ಸಿಕ್ಕಂದ್ರ ಆಗ್ತೀನಿ ಶೇಂಗಾ ಸೊಟ್ಟಿ.
ನಮ್ಮ ಗೌಡ್ರ ಕೈಯಾಗ ಒಂದ್ ಇಟ್ಟುದ್ ನೋಟ್ಬುಕ್ ತಗೊಂಡ್ ಹಚ್ಚುದು ಮತ್ತ ಹ ಹ ಹ.
ಏ, ಏನದ?
ಹ, ಹಚ್ಕೊಂಡ ಆತ್ ಸಿರ್ಶೆಟ್ಟಿ ಮಗಳ ನೀ.
ಹೌದು ನೋಡ ನನ್ನ ಸುಕುಮಾರ.
ಈ ದಿನ ಎಲ್ಲಿ ದೇವ್ಡಿಗೆ?
ಹೌದ್ ನೋಡು ನನ್ನ ಸುಕುಮಾರ, ಮತ್ತಾಕ್ ಮಾಡ್ತಿ ತಕರಾರ?
ಹಾ ಹಾ.
ಜೋಳ ಬೀಸ್ಕೊಡು ನನ್ನ ಸುಕುಮಾರ.
ಸುಕುಮಾರ ಅಂತ ಸೋಗ್ ಮಾಡ್ಬೇಡ ಹುಡುಗಿ.
ಹ್ಮ್ ಹ್ಮ್
ಹಂಗಾದ್ರೂ ನಾನು ಗಿರ್ನೆತ್ತಿ ಬೀಸ್ ಕೊಡತ್ತೀನಿ.
ಕೊಡತ್ತಿಯಲ್ಲ.
ಒಂದ್ ಡಿಂಗ್ಚಾಕ್ ಡ್ಯಾನ್ಸ್.
ಹೆಂಗಂತ್ಯ? ಅಡೆ ಗಿಚ್ಚ ಗಿಲ್ಗಿಲು.